ನಮ್ಮ ದೇವಿ ಗಿಡದಾಗ ಹತ್ತಾಳ. ಯಾಕೆ ಹತ್ತಾಳ ಅಂತಂದ್ರೆ ಈ ಚೀಲ ಹಾಕಾಕ. ಇದು ಎದಕ್ಕೆ ಗೊತ್ತೇನ್ರಿ, ವಿಡಿಯೋ ಅಪ್ಲೋಡಿಗೆ ಇಡ್ತೀವಲ್ಲ, ಇದ್ರೊಳಗೆ ಹಾಕಿ ಬಿಟ್ಬಿಡೋದು. ಇಲ್ಲಿ ಬಿಟ್ರೆ ಮತ್ತೆ ಎಲ್ಲಿ ನೆಟ್ವರ್ಕ್ ಸಿಗಂಗಿಲ್ಲ ನನಗೆ. ಮಳೆ ಬಂದ್ರೂ ಅಲ್ಲೇ ಬಿಟ್ಟಿರ್ತೇನೆ, ಒಂದು ಪ್ಲಾಸ್ಟಿಕ್ ಕವರ್ ಹಾಕಿ. ಅದು ಇಲ್ಲಿ ಇದಕ್ಕೆ ಹಾಕ್ತಿದ್ವಿ, ಇಲ್ಲಿ ಐತಲ್ಲ ಇದು ಗಾಳಿಗೆ ಬರೀ ಹಾರಿರೆ ಬಿಡಾಕತ್ತ. ಹಾಗಾಗಿ ಈಗ ಅದು ಮ್ಯಾಗಿಂದ ಐತಲ್ಲ ಐತೆ ನೋಡ್ರಿ, ಅದಕ್ಕೆ ಹಾಕಿ ಇಲ್ಲಿ ಹಾಕ್ಬಿಟ್ಟೆ. ಹಿಂಗೈತೆ ನೋಡ್ರಿ ನಮ್ದು ವಿಡಿಯೋ ಅಪ್ಲೋಡ್ ಮಾಡೋದು ಜಾಗನ ಅದ ಫಿಕ್ಸ್ ಜಾಗ ಅದ್ರದ್ದು. ವಿಡಿಯೋ ಅಪ್ಲೋಡಿಗೆ, ಯೂಟ್ಯೂಬ್ ವಿಡಿಯೋ ಅಪ್ಲೋಡಿಗೆ ಅಲ್ಲಿ ಇಟ್ಬಿಡೋದು.
ಸಿಂಬಿ ಒಪ್ಪರಿ.
ಆಚ ಕಡೆ ಹೊಲಕ್ಕೆ ಹೋಗ್ತೇವೆ ನೀರು ತಗೊಂಡ. ಅಲ್ಲಿ ಏನೇನೋ ಮಾಡಾಕತ್ತಾರ ನಮ್ಮ ಮನೆಯವ್ರು. ಮುಂಜಾನೆ ಬಂದಿದ್ರೆ ನಾವು ಮಧ್ಯಾಹ್ನ ಹೊಂಟೇವಿ. ಈ ಬರಾಕತ್ತೆ ಊಟ ತೊಗೊಂಬರೋಣ ಅಂತ ಹೇಳಿ ಅಂತಂದೀವಿ. ಊಟನ ಮಾಡಿ ಹೋಗಿಲ್ಲ ಅವ್ರು. ಊಟ ಬೇಡ ಅಂತಂದ್ರೆ ಹಂಗೆ ಗಡದ್ದಾಗಿ ನಾವು ಊಟ ಮಾಡಿ ಸಾರು ಕಾಸ್ಕೊಂಡು ಊಟ ಮಾಡಿ ಹೊಂಟೀವಿ ನೋಡ್ರಿ. ಬರ್ರಿ ಹೋಗೋಣ. ಅಲ್ಸಂದಿಕಾಯಿ ನೋಡ್ರಿ, ಒಂದ್ಸಲ ಅಲ್ಸಂದಿ ಊರಿದ್ವಿ ಅವು.
ಮೆಣಸಿನ ಗಿಡ.
ಇಲ್ಲಿ ಮ್ಯಾಗ ಕುರಿ ಬಂದ ತರಬ್ಯಾರ ಯಾವ್ದೋ ಊರನ್ನವ್ರ.
ಮಮ್ಮಿ,
ಇಲ್ಲಿ ನಮ್ಮ ದನಗಳಿಗೆ ಮೇವು ಇರಂಗಿಲ್ಲ. ಓ ಹ್ಞೂ, ಅಲ್ಲಿ ನೋಡ್ರಿ, ನಮಗೆ ಹಣ್ಣು ಆಗೋ ಮಟ್ಟ ಬಿಡೋಣವಲ್ಲಪ್ಪ ಇವು ಗುಬ್ಬಿ. ಅಯ್ಯೋ, ಅಲ್ಲೊಂದು ಹಣ್ಣು ಐತಿ ನೋಡಲ್ ದೇವಿ ದೇವಿ ಗೋ ಅಲ್ಲೈತೆ ನೋಡ, ಅಲ್ಲಿ ನಡಕದ ಅಲ್ಲಿ ಅಲ್ಲಿ ಮುಂದೆ ಹತ್ತು ನಿಂದ್ರ
ಹಾ, ಹೌದಲ್ಲ ಅಣ್ಣ. ಅಯ್ಯೋ
ಹರಿದೆ. ಹ್ಞೂ, ಹಂಗೈತೆ ನೋಡದ.
ಅಯ್ಯೋ, ಬಾ ಮತ್ತೆ ಕುಡಿಯಾರ
ಅವ್ರು ಇಲ್ಲೇ ಅಲ್ಲೇ ಹಾಕ್ಯಾರ.
ಅಲ್ಲೇ ಹಾಕ್ಯಾರಂತ.
ಹ್ಞೂ
ಒಂದ್ ಬಡಿಗಿಲ್ಲ.
ನೋಡ್ರಿ ಹಂಗತಿ. ನೀನು ಹರ್ಕೊ ಬಿಡ, ಬೈದಲ್ಲೇ ಒಳ್ಳೆ ಅಂತ ತಡಿತಿಲ್ಲ ನೀ.
ಯಾವ್ದು?
ಮೊದ್ಲ ರಗಡೆಗೈತೆ, ನಿನಗೊಂದು ಹರ್ಕೊ. ಮೊದ್ಲ ರಗಡೆಗೈತೆ ಅವ್ನು ಮುಂಜಾನೆಗಿಂದ. ಆದ್ರೆ ಹೋಗೋ ಮುಂದೆ ಹೆಂಗಾರ ಮಾಡಿ ಹರ್ಕೊಂಡು ಹೋಗ್ಬೇಕು ಅದನ್ನು. ಹತ್ತಾಕು ಗಾಮಿಲ್ಲ ಅದು ಗಿಡ. ಹತ್ತನಂತ ನೋಡಿ ಈ ಕಡೆ ಹತ್ತೇನ.
ಬಿಸಿಲ್ಕಾಯಿ ಇರ್ಬೋದು ಅನಿಸ್ತೈತಿ ನನಗೆ. ಹಣ್ಣು
ಹ್ಞೂ
ಬಿಸಿಲ್ಕಾಯಿ ಏನು ಹಣ್ಣು ಇವು?
ಐತೆ ಸಾಧಾರಣ ಪಕ್ಕ ಶಿವಿಲ್ಲ.
ಇಲ್ಲೆಲ್ಲ ಹಣ್ಣು
ಹೊಲ್ಕೊಳ್ಳಿಲ್ಲ ಐತಿ.
ಇದ.
ಹ್ಞೂ, ಅಲ್ಲೊಂದು ಐತಿ. ಹ್ಞೂ.
ಈಚ ಕಡೆ ಒಂದ್ ಐತಿ ಅಲ್ಲಿ.
ಆಮೇಲೆ
ಅಲ್ಲಿಗೋ. ಹ್ಮ್ ಏನು ಕ್ಲಿಯರ್ ಆಗಿ ಬರಲ್ಲ.
ಅಲ್ರಿ, ಎಲ್ಲಿದ್ರಿ ಅದ?
ಊರಿಂದ ತೊಗೊಂಬಂದೇವ್ರಿ ಅದನ್ನ.
ಎಷ್ಟು ರೀ ಅದಕ್ಕೆ?
ಅವಾಗ ಸಣ್ಣ ಮರಿ ಇದ್ದಾಗ ಹತ್ತು ಸಾವಿರ ಕೊಟ್ಟು ತಂದಿದ್ರಿ ಅವಾಗ.
ಈಗ ಎಷ್ಟಕ್ಕೆ ಹೊಕ್ಕೈತ್ರಿ? ಹಂಗಾರೆ ನಾವು ಹಿಡ್ಕೊಂಡು ಹೋಗ್ಬಿಡ್ತೇವೆ ಬಿಡ್ರಿ. ಹೆಂಗೈತದ? ಏ ಗುದ್ದಿತ್ತು ಬಿಡೆ, ಕೋಡಿದದಾವ್ರು ದೇವಿ.
ಅದ ಒಂದು ಬ್ಯಾರೆದವ್ರು ನೋಡಿದ್ರೆ ಕೂತಿದ್ದೇವ ಅದ ಇಂಥ ಹುಡುಗರು ನೋಡ್ಯಾರ.
ಹ್ಞೂ ಹ್ಞೂ ನಾವು ಇಲ್ಲಿ ಹೆಂಗ ಹೆಂಗೈತೆ ನೋಡ್ರಿ ಇದು. ಅದ್ರ ಹೆಸರೇನ್ರಿ?
ಏನು ಕರೆದ್ರೆ ಹಂಗೆ ಬರ್ತೈತಿ.
ಹೆಸರು ಇಡ್ಬೇಕ್ರಿ ಅವಕ್ಕ. ಹ್ಞೂ ಕೋಡ್ ಹಂಗದ ನೋಡವ ಅದ್ರ ಹೆಸರು. ಇದ್ರಾಗ ಧಾರವಾಡದಾಗ ಬಂದಿರ್ತಾವ ಇವು ಕೃಷಿ ಮೇಳದಾಗ ಇಂಥವೆಲ್ಲ. ವಾ ಓ
ನವೀನ, ಇಲ್ಲ ಆಕಳ ಐತ್ಲ.
ನಿಂದ ನಿಂದ್ರಾಗದೇವಿ ಫೋಟೋ ಹಿಡಿತೇನೆ.
ನೀನು ನೀ ಬಾಪಿ ಮಗ.
ಐದಿಲ್ಲ ಇಲ್ರಿ.
ನೀಟ್ ಹಿಡ್ಕೊಂಡು ಅಟ್ಟಾಡ್ಕೊಂಡು ತಿಕ್ಬಾರ್ದು ಅಷ್ಟು ಮೈ ತಿಕ್ಬಾರ್ದು.
ಹಾಂ ಏ ಸುಮ್ಮ ನಿಂದ್ರ ನೋಡ್ರಿ. ಇದು ಮನ್ಗಂಡ ಐತಿ. ಫಸ್ಟ್ ಟೈಮ್ ನಾವು ಫಸ್ಟ್ ಟೈಮ್ ಏನೋ ಕೃಷಿ ಮೇಳಕ್ಕೆ ಹೋದಾಗತಿ ನೋಡಿರ್ಬೋದು, ನೆನಪಿಲ್ಲ ನನಗೆ. ಹ್ಞೂ ಮನಗಂಡ ಐತಿ. ಅದಕ್ಕೆ ನೆದರ್ ಆಕೈತ್ರಿ, ಏನಾರ ಕಟ್ಟಬೇಕ್ರಿ ಅದಕ್ಕೆ ನೆದರ್ ಆಗ್ಲಾರಂಗ. ಹೌದ್ರಿ, ನೆದರ್ ಆಕೈತ್ರಿ ಮತ್ತೆ.
ಇಲ್ಲಿ ಒಂದ್ ಬರಾಕ್ತತಿ.
ಇವು ಆಡುಗಳು ಮನಗಂಡದಾವು ನೋಡು.
ಮಾಡ್ದ.
ಇವು ಬೇರೆ ಜಾತಿವ್ನ ರೀ?
ಇವು ಇದ್ರ ಮಗನ
ಇದು ಗಂಡ ಇಲ್ರಿ?
ಗಂಡರಿ ಅದು ಅದು ಹೊಂತಾರಿ ಅದು.
ಅದು ಹೊಂತಾನ ರೀ.
ಅದು ಹೊಂಟಾವೆ.
ಅವ ಎರಡು ಕಾಲ್ ಇಡತ್ತಾರ.
ಹ್ಞೂ ಈ ಕೋಡ ಮುರ್ದಿರ್ತೀರ್ನ ರೀ? ಮುರ್ದಿದ್ ಹಿಂಗೆ ಬಂದಿರ್ತಾವನ ರೀ?
ನಾವು ಬಂದಾವ್ರಿ.
ನೀವೇನು ಮುರ್ದಿಲ್ರಿ ಅವನ?
ನೀವು ಹಿಡ್ಕೊತಾಗ ನೀವು ಹಿಡ್ಕೊಂಡ್ ತಕೊ.
ಇವ ಎದ್ರ ಕೊಡ್ತೈತಿ.
ಇಲ್ಲಿ ಬರ್ರಿ.
ನೋಡಿ ಹೆಂಗದ.
ಹ್ಞೂ ಟಗರಿನ ಕೋಡಿನ ಗತೆ ಅದ್ರದ್ದು ಅದ್ರೂ ಹಂಗದ ನೋಡು ಒಂದಿಟ್ಟ ನೋಡ್ರಿ.
ಏನ್ರಿ? ಹೌದು, ಅಲ್ಲಿ ಇವ ಇವ ಹೊಂತಾರ, ಆ ಉಳ್ಕೆದು ಎಲ್ಲ ಆಡ್ದವ್ರಿ. ಇವು ಒಂದ ಐತ್ರಿ, ಅದು ಒಂದ ಅಲ್ಲಿ ಯಾಕತೈತಲ್ರಿ.
ಎಲ್ಲೈತ್ರಿ?
ಅಲ್ಲಿ ಕೆಂಪು ಐತಲ್ಲ, ಇಲ್ಲ ಅಲ್ಲಿ
ಇದ
ಇದು
ಬರಾಕತೈತಿ ನೋಡ್ರಿ ಒಂದು. ಅದು ಒಂದ ಐತ್ರಿ. ಈಗೆಲ್ಲ ಇನ್ನು ಜಾತ್ರೆ ಬಿದ್ದೇ ಇಲ್ರಿ. ಈಗ ಈಗ ಮೂರು ವರ್ಷದ ಐತ್ರಿ ಇದು.
ಇವ ಮೂರು ವರ್ಷದ್ರಿ?
ಏ ನಮ್ದು ಐತ್ ಮೇ ಮೂರು ವರ್ಷದ.
ಈಗ ಮೂರು
ಅವು ಜವಾರಿ.
ಮೂರು ವರ್ಷದ ಐತ್ರಿ ಇದು. ಅದ ಎಷ್ಟೊಂದು ಸಣ್ಣ ಮರಿ ಇದ್ದ ತೊಗೊಂಬಂದ್ವಿ.
ಹೌದ್ರಿ. ಎಲ್ಲಿ ತಂದಿರಿ ಅದನ್ನ ರೀ?
ಆ ಕಡೆ ಮುಂದೆ ಆ ಕಡೆ ನಮ್ಮ
ನಾಗರ ಮುನ್ನೋಳಿಂದ್ರ ತಾ ಡಿಸ್ಟ್ ಇದು ಜಿಲ್ಲಾ ಯಾವ್ದು ಬರ್ತೈತೆ ರೀ? ಚಿಕ್ಕೋಡಿನ ರೀ?
ರಾಯಬಾಗ ತಾಲೂಕು ಬರ್ತೈತಿ.
ಹಾಂ ಹಾಂ. ಆ ಕಡೆನವ್ರು ಈ ಟೈಮ್ನಾಗ ನಮ್ಮ ಕಡೆನೂ ಬರ್ತಾರೆ ನೋಡ್ರಿ, ಮಡ್ಡುಗಳು ಕುಲ ಇರ್ತಾವ ಅಂತೇಳಿ ಮೇಯ್ಸಕ್ಕೆ.
ನಾ ದಿವಸ ಇಲ್ಲೇ ಇರ್ತಿದ್ವಿ ರೀ.
ಎಷ್ಟು ದಿನ ಆತ್ರಿ ನೀವು ಬಂದ್ರಿ?
ನಾವು ಬಂದ ಇಲ್ಲಿ ಹೋದ ಒಂದು ಹದಿನೈದು ದಿವಸ ಆತ್ರಿ ನಾವು.
ಹೌದು ರೀ.
ಇಲ್ಲ ನಿಮ್ಮ ಆ ಕಡೆ ಮಳಿ ಬಾಳ್ರಿ, ಹೊಳಿ ಬಂದಿರ್ತಾರ್ರಿ.
ಆ ಕಡೆ ಮಳೆ ಭಾಳ ರೀ. ಹಾಂ.
ಈ ಕಡೆ
ಘಟಪ್ರಭಾನ ಯಾವ್ದು ರೀ?
ನಮಗ ನಮಗ ನಮ್ಮ ಊರಿಗೇನು ಬರದಲ್ರಿ ಹೊಳಿ, ಕೃಷ್ಣಾ ನದಿ ಬರ್ತೈತ್ರಿ.
ಹ್ಞೂ ಶ ಕೃಷ್ಣಾ ನದಿನ ರೀ?
ಕೃಷ್ಣಾ ನದಿ.
ಹಾಂ ಹಾಂ.
ಅದ್ ಬರ್ತೈತ್ರಿ.
ಈಗ ಗೋಕಾಕ್ ಘಟಪ್ರಭಾ ಬರ್ತೈತಲ್ಲ ರೀ.
ಇಲ್ಲಂದ ಈಗ ಬೈಲಹೊಂಗಲ್ ಕಡೆ ಇರ್ತಾವ್ರಿ. ಅಲ್ಲಿ ಇಲ್ಲೊಂದು ಬರ್ತೈತಿ ಅಲ್ರಿ, ಇದು ಬೆಳಗಾವಿ.
ಹಾಂ ಹಾಂ.
ಅದು ಬರ್ತೈತ್ರಿ.
ಆಕಳಷ್ಟು ಐತಿ.
ಒಂದ ಐತ್ರಿ ಅದೊಂದು.
ಅದು ಕರ.
ಈಗ ಮೊದಲು ಇದ್ದು ರೀ.
ಅಲ್ಲಿ ನೋಡ್ರಲ್ದ, ಎಲ್ಲೇ ಬಿಟ್ಟು ಬಂದಿರಿ ಅದನ್ನ ಕಬ್ಬಿನ್ಯಾಗನ ಹೊಡ್ಕೊಂಡ್ ಹೋಕ್ಕ ಬಿಡ್ರಿ ಅದನ್ನೊಂದು.
ಮೊದ್ಲ ಬಿಳಿ ಜವಾರಿ ಅಂತ ಇದ್ದು ರೀ. ಅವು ಏನ್ ಹಾಕತ್ರಿ ಎಲ್ಲ ಈಗ ಕೊಟ್ರು ಮನ್ಯಾಗ ಹೋದ.
ನಿಮ್ಮ ಗಾಡಿ ಐತ್ರಿ ಹೆಂಗೆ ರೀ?
ನಮ್ಮ ಇವು
ಇವು ಟ್ಯಾ ಒಬ್ಬೊಬ್ರು ಟ್ಯಾಕ್ಟರ್ ಮಾಡ್ಯಾರ್ರಿ ಈಗ.
ಮಾಡ್ಯಾರ್ರಿ.
ಹೌದಿಲ್ರಿ? ಹ್ಞೂ ರೀ.
ನಮ್ಮ ಕುದ್ರಿ ಹಾಕ್ತಾರ್ರಿ, ಏನು ಗಾಡಿ ಮೇಲೆ ಬಾಡಿಗೆ ಗಾಡಿ ತಗೊಂಡ್.
ಕುದುರೆ ಎಲ್ಲಿದಾವ ರೀ?
ಅಲ್ಲೇ ಹೋಗ್ತೈತ್ರಿ. ಮತ್ತೆ ಎಲ್ಲಿ
ಅಂದ್ರೆ ಈಗ ಆ ಕಡೆ ನಿಮ್ಮ ಕಡೆದವ್ರು ಈ ಕಡೆ ಬರ್ತಾರಲ್ರಿ, ಗಾಡಿಗಳ ಮಾಡಿಬಿಟ್ಟಾರ್ರಿ.
ಅದು ಇದು ಮಾಡ್ತಾರ್ರಿ.
ಅಲ್ರಿ, ಮತ್ತೆ ಇಷ್ಟು ಕುರಿ ಅದಾವ, ಸಾವ್ಕಾರ ರೀ ನೀವು ರೀ.
ಎಲ್ಲ ಇದ್ರ ಮ್ಯಾಗ ದುಡಿಬೇಕಲ್ರಿ.
ಲಾಭ ಐತಲ್ರಿ ಇದ್ರ ರೀ. ಹೈರಾಣ ಆಕೇತ್ರಿ ಮನುಷ್ಯ.
ಚಂಚನ ಅಡ್ಡ ಚಂಚ ಕೊಟ್ರ.
ಹುಡುಗರು ಎಷ್ಟು ರೀ ನಿಮಗೆ ರೀ?
ಮೂರ್ ಅದಾರಿ, ಎರಡು ಗಂಡ್ ಮಕ್ಳ್ರಿ, ಒಂದ್ ಹೆಣ್ಣು.
ಸಣ್ಣರ್ ಅದಾರ ರೀ?
ಸಾಲಿಗೆ ಬಿಟ್ಟು.
ಅವ್ ಸಾಲಿ ಹೋಗ್ತಾರ ರೀ, ಅಲ್ಲೇ ಊರಾಗ ಇರ್ತಾರೆ ರೀ. ಹಾಂ ರೀ.
ಹೊರಗಡೆ ತೊಗೊಂಬಂದಿರೇನ್ರಿ?
ಗೀಟ ಆಗೈತಿ.
ನಾಲ್ಕು ಯಾವ ಸರ್ ಪಾಯಪ? ಹಾಂ, ಯಾವ ಸರ್? ಹಾಂ, ಕೊಡ್ರಿ. ಹಾಂ, ಒತ್ತಿಟ್ಟು ಈಗ.
ಭಾರ ಹಾಕಿದ್ರಿ ಮೇಲೆ.
ಒತ್ತಿ ಒತ್ತಿ ಹೋಗೈತಾಳ, ಹೋಗೈತೆ, ಸಾಕು ಸಾಕು. ಏ ಸಾಕ್ಲೆ.
ಹಾ, ಹಂಗ ಬಿಗಿ ಬಾ ಎಲ್ಲಪ್ಪ, ಎಲ್ಲಪ್ಪ ಅವ್ನು ಬಿಗಿ ಬಾ.
ಚೆನ್ನಾಗಿ.
ಒಂಚೂರು ತೋರಿ ಅದಕ್ಕೆ.
ಎಷ್ಟು ಬಿಚ್ಚಿ ಅಷ್ಟ ಬಿಗಿಪ.
ಇದೇನು ಹಿಂಗ ಕೇಳಂಗಿಲ್ಲ ಅಲ್ಲ.
ಒಂದ್ ಎರಡು ಚಡಿ ಬಾರ್ ಕಟ್ಕೊಂಡ್ಬಿಡ್ರಿ.
ಯಾವಾಗ?
ಆಗ ಹಾ ಜಗ್ ಕೇಳ್ಯಾರ ಅಂತ ಹೇಳಿ ಹೋಗೋದು.
ಹಿಂದ್ ಲೋಡ್ ಆಗ್ಬಿಡ್, ಹಿಂದ್ ಲೋಡ್ ಆಗ್ಬಿಡ್ರಿ ಮೋಟರ್.
ಹೆಂಗ್ ಮಾಡಿದ್ರ ಕೆಟ್ಟು ಮೋಟ್ರ್ ಸಣ್ಣ ಮೋಟ್ರ್ ಹಚ್ಚಿ ಮಾಡ್ತಾರ.
ಟೈಮ್ ಈಗ ಕರೆಕ್ಟ್ ನಾಲ್ಕು ಗಂಟೆ ಆತು. ಈಗ ಮನೆಗೆ ಬಂದೆ ನೋಡ್ರಿ ನಾನು. ಅಲ್ಲಿ ಏನೇನೋ ಮಾಡಿದ್ರು, ಅದೇನು ಸುತ್ತಕ್ಕಿತೇನಿಲ್ಲ ಗೊತ್ತಿಲ್ಲ. ನಮ್ಮ ಮನೆಯವ್ರು ಇನ್ನೂ ಊಟನೂ ಮಾಡಿಲ್ಲ ಪಾಪ. ಮಧ್ಯಾಹ್ನ ಊಟ ಬಾ ಅಂತಂದ್ರೆ ಏನೋ ಕೆಲಸ ಐತೆ ಅಂತೇಳಿ ಅಂತಂದ್ರೆ, ಹಾಗಾಗಿ ನಾನು ಬಂದೆ ಮನೆಗೆ. ಒಂದಿಟ ಒಂದು ಸ್ವಲ್ಪ ಮಳೆ ಬಂತು, ಹಂಗೆ ಒಂದೀಟು ಭಾಳ ಏನಲ್ರಿ. ಹಾಂ, ಬ್ಯಾಟ್ರಿ ಬಂದತ್ ಬಿಡ.
ಬ್ಯಾಟ್ರಿ ಯಾವಾಗ ಬಂತದ?
ಈಗ ನಿಂದ ಏನಾರು ಕೆಲಸ ಐತೆನಾ?
ಹೋಗಿ ಅವ್ರ ಸಾಮಾನು ಕೊಡ್ಬೇಕು ಅಲ್ಲಿ.
ಎಲ್ಲಿ ಅದನ್ನ ಇವತ್ತು ಕೊಡ್ಬೇಕು ಅನ್ನೋದೈತನಾ? ಮುಂದೆ ಮನುಷ್ಯಾಗ
ಮತ್ತೊಬ್ರು ಒಯ್ತಿರ್ತಾರ, ಮತ್ತ ಅವನ ಅಂಗಡಿ ಅದ ಐದಾರು ಸಾವಿರ ರೂಪಾಯಿ ಸಾಮಾನ್ದಾವ.
ಈಗ ಹೋಗೇ ಬಿಡ್ತೀನ ನಿಂದತ್ತೆ.
ಹಾ, ಹೋಗಿ ಕೊಟ್ಟು ಬರ್ಬೇಕು.
ಚಾಪ ಏನು ಬೇಡ ಬೇಡ.
ಕುಡ್ದು ಹೋಕ್ಕನ.
ಬಜ್ಜಿ ಮಾಡ್ತೀನಿಲ್ಲ, ಬಜ್ಜಿ ಐತಿ, ಚಾ ಕುಡಿತಿದ್ದೆ, ತಡ ಏನ್ ಆಗಂಗಿಲ್ಲ.
ನೀವು ಅಲ್ಲೇ ಈಗ ಹೋಗ್ತಿ. ಬ್ಯಾಡ ಬೇಡ, ಹೋಗಿ ಕೊಡ್ಬೇಕು, ಅವ್ನ್ ಸಾಮಾನು ಕೊಟ್ಟು ಬರ್ತೀನಿ.
ಟೈಮ್ ಈಗ ಎಂಟೂವರೆ ಆತ. ನಮ್ಮ ದೇವಿನೂ ಮನೆಗೆ ಹೋದಳು. ಆಕಿ ಪಾಪ ನೆಗಡಿ ನೆಗಡಿ ಬಂದಂಗೆ ಆಗ್ತದಂತ, ಸುಸ್ತಾಗತ್ತದಂತ. ಇಲ್ಲೇ ಮಕ್ಕೊಂಡಿದ್ದೆ, ಊಟ ಮಾಡುವಂತೀವ ಅಂತೇಳಿ ಅಂತಂದೆ, ಹಂಗೆ ಹೋದಳು. ನಮ್ಮ ಮನೆಯವ್ರು ಅವರು ಊರಾಗ ಹೋಗ್ಯಾರ, ಅವರು ಬಂದಿಲ್ಲ. ನನಗಂತೂ ಹೊಟ್ಟೆ ಗರ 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 ಹೊಟ್ಟೆ ಹಸ್ತೈತಿ. ಮಧ್ಯಾಹ್ನ ಏನು ತಿಂದೆ ನಾನು? ಮಧ್ಯಾಹ್ನ ಒಂದು ರೊಟ್ಟಿ ಏನೋ ತಿಂದೆ ನಾನು. ಮುಂಜಾನೆ ಊಟ ಮಾಡಿಲ್ಲ. ಈಗ ಬಿಸಿ ಚಪಾತಿ ಮಾಡೀನಿ, ಸ್ವಲ್ಪ ತುಳಿ ಇತ್ತು, ಚೊಂಗೆ ಮಾಡೀನಿ. ಈಗ ನಾನು ಒಬ್ಬಾಕೆ ಕುಂತ್ಕೊಂಡು ಊಟ ಮಾಡ್ಬೇಕು ನೋಡ್ರಿ. ಬರೀ ಊಟ ಮಾಡೋಣಂತ. ಸಾರು ಕಾಸಿದ್ ಮಧ್ಯಾಹ್ನದಾಗ ಹೆಸರು ಕಾಳಿನ ಸಾರು ಕಾಸಿದ್ನೆಲ್ಲ, ಹೆಸರು ಕಾಳಿನ ಸಾರು ಐತಿ. ನಾನು ಊಟ ಮಾಡಿ ನಮ್ಮ ಪಪ್ಪಿಗೆ ಊಟ ಹಾಕ್ತೀನಿ. ಚೊಂಗೆ ಸ್ವಲ್ಪ ಜಾಸ್ತಿನೂ ಮಾಡಿದೆ ನಾನು. ನಮ್ಮ ಹುಡುಗರು ಬಂದ್ರೆ ಅವರು ತಿಂತಾರೆ, ನಮ್ಮ ದೇವಿನೂ ತಿಂತಾರೆ, ಎಲ್ಲರೂ ಇಷ್ಟಪಟ್ಕೊಂಡು ತಿಂತಾರೆ. ಈಗ ತುಳಿ ಹಾಕಿ ಮಾ ರೆಡಿ ಮಾಡಿ ಚಪಾತಿ ಲಾಸ್ಟಿಗೆ ನಾನು ಬೇಯಿಸ್ಬೇಕಾದ್ರೆ ಹಿಂಗೆ ಬೇಯಿಸ್ತೇನೆ, ಯಾಕಂದ್ರೆ ತಿನ್ನಕ್ಕೆ ಭಾಳ ರುಚಿ ಆಕೈತದ. ಅದಕ್ಕೋಸ್ಕರ ಊಟ ಮಾಡ್ತೇನೆ ರೀ. ಊಟ ಮಾಡಿ ಆಮ್ಯಾಗ ಸಿಗೋದಾರ ಸಿಗ್ತೇನೆ, ಇಲ್ಲಾಂದ್ರೆ ಮತ್ತು ನಾಳೆ ಲಾಗಲ್ಲಿ ನಾಳೆ ಲಾ ಇದೇ ಲಾಗ್ ನಾಳೆವರೆಗೂ ಹೋಗ್ಬೋದಂತ ಅನ್ಕೋತೀನಿ. ನೋಡೋಣ, ಗೊತ್ತಿಲ್ಲ ಹೊಡಿಯಲ್ಲ ಹೆಂಗೆ ತೆಗಿತಂದ್ರೆ ಮುಗಿಸ್ತೇನೆ, ಇಲ್ಲಾಂದ್ರೆ ಮತ್ತು ನೆಕ್ಸ್ಟ್ ಡೇದ್ದು ಲಾಗ್ನ ಇದ್ರೊಳಗೆ ಕೂಡಿಸ್ತೇನೆ ನೋಡ್ರಿ. ಯಜಮಾನ್ರಿ ಇವತ್ತು ಸೌ ಸೈಕಲ್ ಸವಾರಿ ಮಾಡೋರು ನೋಡ್ರಿ ಭಾಳ ದಿನದ ನಂತರ. ಅವ್ರಿಗೆ ನಂಗೆ ಜಗಳ ಬಂದೈತಿ, ಹಂಗಾಗಿ ಅವರು ಮಾತಾಡಕತ್ತಿಲ್ಲ, ನಾನು ಮಾತಾಡಕತ್ತಿಲ್ಲ, ನಿಮ್ಮ ಕೂಡ ಮಾತಾಡಕತ್ತಿ. ಈಗ ಆಚೆ ಕಡೆ ಹೊಲಕ್ಕೆ ಹೋಗಿ ಕೆಲಸ ಮಾಡಿ ಬಂದಾರ ರವಿ ನೋಡ್ರಿ. ಸೈಕಲ್ ತೊಗೊಂಬಂದು ಜಂಗ್ ಹತ್ತಿ ನೋಡಿ ಹೆಂಗಾಗೈತದ. ತೊಗೊಂಬಂದಿರ್ತೈತಿ ರೊಕ್ಕ ಕೊಟ್ಟ ಯೂಸ್ ಮಾಡ್ಬೇಕು, ಹಂಗೆ ಅಲ್ಲದು ರೊಕ್ಕ ಅಂದ್ರೆ ಕಷ್ಟಪಟ್ಟಾಗ ಬರ್ತಿರ್ತೈತಿ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ಲಾಗ್ ಹೆಂಗಿರ್ತೈತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಯ್ಯ, ಎರಡದಾವಲ್ಲ ಈ ಪೇಳಿ ಇವು ನೋಡ್ರಿ, ಹದಿಮೂರು ಪೇಳಿ. ನಾನು ಏನು ಇಟೀ ಇಟಿ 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 ಇದ್ದಿದ್ದು ತೋರಿಸಿದ್ನಲ್ಲ, ಹದಿಮೂರದೊಳಗೆ ಬರ್ರಿ, ಸಾರಿ ಮೂರು ಉಳ್ದಾವು. ಹದಿಮೂರೊಳಗೆ ಬರೀ ಮೂರು ಉಳ್ದಾವು. ಮುಂಗ್ಲಿ ದಿನಾ ಒಂದೊಂದು ನುಂಗಿ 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 ಅದು ಮುಂಗ್ಲಿ ಬರೀ ರಕ್ತ ಅಷ್ಟೇ ಕುಡಿತೈತಿ, ಒಂದು ಪೂರ್ತಿ ಏನು ತಿನ್ನಂಗಿಲ್ಲ ಅಂತ ಅನಿಸ್ತೈತೆ ನನಗೆ ಗೊತ್ತಿರೋ ಪ್ರಕಾರ. ಸಣ್ಣ ಪಿಳಿಗಳದ್ದು ಅಷ್ಟೇ ರಕ್ತ ಕುಡಿತೈತಿ, ದೊಡ್ಡ ಕುಡ್ದೇನಿಲ್ಲ. ನಾನು ಹೊಡಿತೇನೆ ಇದ್ರಿಗೆ ಸೈಕಲ್.
ನಾ ಕಾಳು ಮಾಡೋರು ದಗ ಮಾಡಿ ಬಂದ.
ಹ್ಞೂ ಅಡುಗೆ ಮಾಡೇನಿ, ಊಟ ಮಾಡೋ ಅಂತ ಶೇಂಗಾಕ್ ತಿನ್ನಕತ್ತೀನಿ.
ಹೊಟ್ಟೆ ಹಸತ್.
ಈ ಹಂಗೆ ಯಪ್ಪ ಮಾರಯ್ಯ, ಏನಿದು ಸಾವಿರಾರು ಮಂದಿ ನೋಡ್ತಾರ.
ನೋಡ್ಲಿಲ್ಲ.
ಒಂದು ಸ್ವಲ್ಪ ಯೂಟ್ಯೂಬರ್ ಅದೇವ ಅಂತ ನಿನ್ನ ಲೆವೆಲ್ ಮೇಂಟೈನ್ ಮಾಡ್ಬೇಕು.
ತಂದು ಕೊಡವಲ್ಲ ಅವಲ್ಲ. ಯೂಟ್ಯೂಬರ್ ಇದೀವು, ರೊಕ್ಕ ಇಲ್ಲಲ್ಲ ನನಗೆ.
ರೊಕ್ಕ ಎದಕ್ ಬೇಕಾ? ರೊಕ್ಕ ರೊಕ್ಕ ಯಪ್ಪ ದೇವ್ರೇ ಪರಮೇಶ್ವರ ಶಿವ, ಕೇಳಿಸ್ಕೋ ಇವ್ರ ಮಾತನ್ನ.
ಯೂಟ್ಯೂಬರ್ ಇದ್ರ ರೊಕ್ಕ ನನಗೆ ಬರ್ತಾವ ನಾವು. ರೊಕ್ಕ ಅದ ಯೂಟ್ಯೂಬರ್.
ಬರೀ ರೊಕ್ಕ ರೊಕ್ಕ ಅಂತಿ ಮನುಷ್ಯ ನೀನು. ಛೇ,
ಯೂಟ್ಯೂಬರ್ ನೀ ಇದಿ, ನಿನಗೆ ಬರ್ತಾವ ರೊಕ್ಕ, ನನಗೇನು ನಾನು ನನಗೇನು.
ಹಿಂಗಿರ್ಬಾರ್ದು ವೆಂಕಟೇಶ, ದೇವ್ರು ಮೆಚ್ಚಂಗಿಲ್ಲ ಮತ್ತು, ಆ ಪರಮೇಶ್ವರ ಮೆಚ್ಚಂಗಿಲ್ಲ ಮತ್ತು.
ಹ್ಞೂ, ನಾನು ಹಿಂಗೆ ಪರಿಸ್ಥಿತಿ ಹಿಂಗೈತೆ. ಮೆಚ್ತಾನಲ್ಲ, ಯಾರನ್ನ ಮೆಚ್ಚಾರ ಮೆಚ್ಚಾರ ಯೂಟ್ಯೂಬರ್ ಐತಿ.
ಆ ರಜರಾಗಿನ ತೊಗೊಂಬಂದು ಇಷ್ಟು ಒಗಿತೇನೆ ಇಲ್ಲೇ ಮತ್ತು ಮತ್ತೆಂತಲ್ಲ ಹಾಕೊಳಕ, ಇಂತಲ್ಲಿ ಇಂಥ ಹಾಕೊಳ್ಳೋದನ?
ಅವು ಇಂತಲ್ಲಿ ಹಾಕೊಳಕಲ್ಲವ. ಹ್ಞೂ, ನೀವು ಕೊಡ್ಸಿದ್ದು ಒಂದು ಪ್ಯಾಂಟ ಒಂದು ಅಂಗಿ ಐತಿ ನೋಡೋದು.
ನಾ ಕೊಡ್ಸಿದ್ದು ಬರೀ ಒಂದ ಅಂಗಿ ಒಂದು ಪ್ಯಾಂಟ್ ಇಲ್ಲ.
ಹ್ಞೂ, ಅದು ಬೆಂಗಳೂರ ಇಲ್ಲ, ಬೆಂಗಳೂರ ನಾ ತೊಗೊಂಡದ್ದ ಮೊನ್ನೆ ಇಲ್ಲಿದ್ರ ಇಲ್ಲಿ ಇಲ್ಲಿ ನಾನು ತೊಗೊಂಡ್ ರೊಕ್ಕ ನಾನು ರೊಕ್ಕ ಕೊಟ್ಟೆ.
ಇರ್ಲಿ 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 ಇರ್ಲಿ.
ಮುಧೋಳ್ದಾಗ.
ಈಗ ಅದು ಬಿಡು, ಊಟ ಮಾಡ್ಬಾ, ಜಾಕ ಮಾಡ್ಬಾ, ನೀರು ಕಾಶಿನಿ ಜಾಕ ಮಾಡಿ ಊಟ ಮಾಡ್ಬಾ.
ಏನಾರು ಮೇವು ಕರ್ಕೊಂಬರ್ಬೇಕಲ್ಪ ಅದಕ್ಕೆ.
ಹಾಂ ಸಜ್ಜಿ ಮೇವ ನಾ ಕಡ್ಕೊಂಬಿಡ್ತೇನ.
ಬೇಡ,
ಯಾಕ
ಅಲ್ಲಿರ ತೊಗೊಂಬರ್ಬೇಕನ್ನಿ, ಹೊತ್ಕೊಂಬರಕ್ಕೆ ಬ್ಯಾಸರ ಆತು ನೋಡೋದು.
ನಿಮ್ಮ ಅನ್ನಾಗ ಒಂದು ಎರಡು ಹಂಗೆ ಅಂತ ನೋಡ್ರಿ, ಹೆಂಗ್ಯಾರ ಕೊಡಿಸ್ರಿ ನೀವಾರ. ಏ ಏ ಅದ ನಾ ಏನ ಏನ್ ಕೊಡ್ಸಂಗಿಲ್ಲ ಅಂತಂತಾರ ಅವ್ರ.
ಹೋಗ ಕಡೆ ಮುಂದೆ ಮುಂದೆ ಹಚ್ಚಿ ಚೂ ಅನ್ನೋ ನಾಯಿಗನ ನಾಲ್ಕೈದು ನಾಯಿಗನ ರಗಡು ಗೊಬ್ಬರ ಆತು ನಾವು.
ನಾವೀಗ ನಮ್ಮ ದನಗಳಂತೇಳಿ ಹೊಂಟೇವಿ, ದನ ಮೇಯ್ಸಕ್ಕಂತೇಳಿ. ಏನೈತಿ ಹೇಳ್ರಿ ನಮ್ದಿದ ದನ ಮೇಯ್ಸೋದು, ತಿನ್ನೋದು, ಕುಂದ್ರೋದು. ಹ್ಞೂ ಆಗೈತೆ ನೋಡು. ಅಲ್ಲೇ ಕಡ್ಲಿ ನೆನೆ ಹಾಕಿದ್ನಲ್ಲ, ಅವು ಸರಿಯಾಗಿ ಒಣಗಿಲ್ಲ, ಅವ್ನು ಹಾಕೀನಿ. ಅಲ್ಲಿ ಮೆಣ್ಸಿನ್ಕಾಯಿ ಹಾಕೀನಿ. ಇಲ್ಲೊಂದು ಇಲಾಚಿಕಾಯಿ ಬಿದ್ದೈತೆ ನೋಡ್ರಿ. ನಾನು ಅದ ಮುಂಜಾನೆ ನೋಡಿ ಈಗ ಯಾಕೆ ಇಲಾಚಿಕಾಯಿ ಆಗ್ಯಾವ ಇವು ಅಂತ ನಾನು. ಅದೊಂದ ಹೆಂಗೆ ಆಗೈತೆ ಆಗೈತೆ ಒಟ್ಟು, ಮತ್ತೆ ಎಲ್ಲಿ ಇಲ್ಲೇ ಇರಲಿಲ್ಲ. ಇಲಾಚಿಕಾಯಿ ಬಿದ್ದೈತಿಲ್ಲ ಅಲ್ಲೊಂದು. ಅವು ಆಗೋ ಸೀಸನ್ದಾಗ ಆದ್ರೆ ಏನು ಆಶ್ಚರ್ಯ ಅಂತ ಅನ್ಸಂಗಿಲ್ಲ. ಇನ್ನು ದನ ಮೇಯ್ಸ್ಕೊಂಬಂದು ಕಟ್ಟಿದಿಂದ ಆಮ್ಯಾಗ ಅಲ್ಲಿ ಅಗಲಾಗ ಹೋಗಿದ್ವಲ್ಲ, ತೊಂಡಿಕಾಯಿ ಹರ್ಕೊಂಬಂದೇನಿ. ಒಂದೀಟ ಗುರ್ಜಿ ಕಸ ಅಂತೇವೆ ನಾವು, ಗೊರ್ಜಿ ಸೊಪ್ಪು ಅಂತೀರಿ. ನಿಮ್ಮ ಕಡೆ ಏನು ಅಂತೀರಿ ನೋಡ್ರಿ. ಸೊಪ್ಪು ಮಾಡ್ತಾರೆ ನೋಡ್ರಿ, ಎಲ್ಲ ಮಿಕ್ಸ್ ಇದನ್ನು ಮಾಡಿ ಅದನ್ನು ನಮ್ಮ ಕಡೆ ಗೊರ್ಜಿ ಕಸ ಅಂತೇವೆ ನಾವು. ಅದನ್ನು ಕಿತ್ಕೊಂಬಂದೀನಿ.
ತೊಂಡಿಕಾಯಿ ಪಲ್ಯ, ಗೊರ್ಜಿ ಪಲ್ಯ ಮತ್ತು ಬಿಸಿ ಜೋಳದ ರೊಟ್ಟಿ ಸಂಜೆಗೆ ಮಾಡ್ಬೇಕಂತ ಅಂದ್ಕೊಂಡೇನಿ. ನೋಡ್ಬೇಕ್ರಿ ಏನೇನು ಆಕೈತೆ ಗೊತ್ತಿಲ್ಲ. ನಮ್ಮ ಮನೆಯವ್ರು ಫೋನ್ ಹಚ್ಚಿದ್ರು. ಟೈಮ್ ಈಗ ಮೂರುವರೆ ಐತಿ ಆಗಿರ್ಬೋದೇನೋ, ಮೂರುಗತ್ನ.
ಮೂರ
ಹಾಂ, ಚಿಕನ್ ತೊಗೊಂಬರಲ್ಲ ಅಂತಂತಂದ್ರೆ ಮುಂಜಾನೆ ಬ್ಯಾಳೆ ಸಾರು ಕರ್ಸೇನಿ, ಬ್ಯಾಳೆ ಸಾರು ಐತಿ. ನೋಡೋಣ ರೀ, ಎರಡು ಥರದ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡೀನಿ. ಏನೇನು ಆಕೈತೆ ಅಂತ ಗೊತ್ತಿಲ್ಲ. ಅಯ್ಯೋ, ಕಟ್ಟಿಗೆ ಇಲ್ಲಿ ಕಟ್ಟಿಗೆ ಹೊಡ್ಕೋಬೇಕಿತ್ತು. ಮಳೆ ಬಂತಂದ್ರೆ ಏನೋ ನಾವು ದನ ಮೇಯ್ಸಕ್ಕೆ ಹೊಂಟೇವಿ, ಮಳೆ ಬರ್ತೈತಿ ಏನು ಬರ್ತೈತೆ ಗೊತ್ತಿಲ್ಲ. ಮಳೆ ಬಂದ್ರೆ ಹೆಂಗೆ ಬರ್ತೈತಿ ಗೊತ್ತೇನು ರೀ? ಜಿಟಿ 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 ಅಷ್ಟೇ ಅದು.
ಎಲ್ಲ ಒಣಗಿ
ಹ್ಞೂ, ಮಾಡಿ ಎಲ್ಲ ಹಸಿರು ಕಾಣಿಸ್ತಿತ್ತಲ್ಲ ಇಷ್ಟು ದಿನ, ಈಗೆಲ್ಲ ಒಣಗಿಬಿಟ್ಟೈತಿ.
ನಾ ಎಲ್ಲ ಮುಂಜಾನೆ ನೀರು ಕಟ್ತೀನಿ, ಅಲ್ಲೇ ಅದಾವ ಮೂರು ಗಂಟೆ.
ಹ್ಞೂ ಹ್ಞೂ ದಿನ ನಮ್ಮ ಮನೆ ಎಳ್ಕೊಂಡು ಎಳ್ಕೊಂಡು ಅಡ್ಡಾಡ್ತಾವಲ್ಲ, ಈಗ ಹಿಂಬಾಲ ಆಗಿರೋದ ನಮ್ಮ ದನಗಳಿಗೆ. ಅವು ಗುದ್ದಿ ಪದಿ ಏನು ಕಟ್ಟಂಗಿಲ್ಲ, ಹಂಗಾಗಿ ಹಂಗ ಬಿಟ್ಟಿವಿ ಅಂದ್ರೆ ಅವು ಹಾಸುಗಳದಲ್ಲ ನಮಗೆ.
ಹಾಕಿದ್ದ ಹಾಕ್ಬೋದು.
ಹ್ಞೂ
ಹಾಕಿದ್ದ ಹಂಗ ಹೋಗ್ತಾವು.
ಹ್ಞೂ ನಮ್ಮ ಗೌರಿ ಕರ ನೀರು ಕುಡಿತ ಆ ವಿಷಾಡಕತ್ತು ನೋಡ್ರಿ ಮೂರು ಎಮ್ಮಿಗಳು. ನೀರು ಕುಡಿಯ ನಾನು ಸರಿ ರೀ, ಬರೀ ಹಗ್ಗ ತಿನ್ನಿ ಚಪ್ಪಲ್ ತಿನ್ನಿ ಮಾಡ್ತತಿ ದರಿದ್ರ. ಕುಡ್ದತ್ ನಾಳವ, ಕುಡ್ದಿಲ್ಲ? ಕುಡ್ದ್ರ ಇರ್ಲಿ ನೋಡ್ರಿ. ಅವೇನು ಈಶಾಡುವಲ್ಲ ಬಿಡುವಲ್ಲ. ನೀವು ಈಶಾಡ್ತೀರ ಗೌರಿ? ಈಶಾಡ್ತೀರ ನಂಗೆ. ಮೊನ್ನೆ ನೀರು ಕಡಿಮೆ ಆಗೈತಿಲ್ವ ಇದು? ಎಷ್ಟೈತೆ?
ಜಾಸ್ತಿ ಬಂದೈತಿ, ಹತ್ ಕಡೆ ಹೋಗೈತಿ ನೋಡಿ.
ಮತ್ತು ಅಲ್ಲಿ ಹೋಗೈತಲ್ಲ ಮೊನ್ನೆ.
ಇಲ್ಲ, ಮೊನ್ನೆ ಆಕಳುಗಳು ಮೇವಾಗಿತ್ತು.
ಮಳೆ ಇಲ್ಲದೆ ಪಳೆ ಇಲ್ಲದೆ ಎಲ್ಲಿ ಜಾಸ್ತಿ ಬರ್ತೈತೆ ತಂಗಿ? ಕಡಿಮೆ ಆಗೈತೆ ನೋಡಲ್ಲಿ, ಕಚ್ಚು ಎಲ್ಲಿಗೆ ಐತೆ ನೋಡಲ್ಲಿ. ಫೋನಾಗ ಏನೋ ಮಾಡಾಕತ್ತಿದ್ ನಮ್ಮ ಮನೆಯವ್ರು ಅಲ್ಲಿ ಊರಾಗಿಂದ ಬಂದ್ರೆ ನಿಂದ್ರಂತ ನಾ ಅಂತೇನೆ. ಇದ್ನೇನ ಇದನ್ನ ಮಾಡಿನ ನಿಂದ್ರಾಕಂತ. ಅಯ್ಯೋ ವಿಮಾನದ ವಿಮಾನದಾಗಿಂದ ಹತ್ಕೊಂತ ಬಂದು ನೋಡ್ಲ ಇಲ್ಲ ನೋಡಿ ಆತ ಸೀರೆ ಆರ್ಡರ್ ಬಂದಿತ್ತು. ಫೋನ್ ಮಾಡಾಕತ್ತ, ಫೋನ್ ಬರ್ತಾವು, ಏನು ಮಾಡ್ಲಪ್ಪ, ಫುಲ್ ಬ್ಯುಸಿ. ಹೆಂಗಿತ್ತು ಇವತ್ತು ಸೈಕಲ್ ಸವಾರಿ? ಹಾಂ, ಆಕೆಲ್ಲದ ಹೊಸ
ಬಿಡ, ಕೈ ಬಿಡ, ಹೋಗತ್ತದ. ಬಾ, ಹತ್ ಬಾ ಮತ್ತ ಹೊಡ್ಕೊಂಡು.
ಅವ್ವ ಸೈಕಲ್ ಹೋಗ್ತದ ಇಲ್ಲಿ ಬಂದಿಂದ.
ಮತ್ತ ಏರ್ನೆ ಹೊತ್ತ ಬಾ.
ಬೇಡ ಬೇಡ. ಆಗ
ಹೋಗಿ ಹೋಗಿ ನಿನ್ನಂತಕಿಗೆ ಹೇಳಾಕಿ ನನ್ನ.
ಗೌರಿ, ಇದು ಮೆಣಸಿನ ಗಿಡ ಅಪ್ಪ, ಮೆಣಸಿನ ಗಿಡ ಅದು ಇಷ್ಟೋತನ ಪಾಪ ಮೇವನ್ನ ಸಿಕ್ಕಿಲ್ಲ ಅದಕ್ಕೆ. ಸೈಕಲ್ ಮೇಲೆ ಹೋಗ್ತಾನ ನೋಡ್ರಿ, ಸೈಕಲ್ ಸವಾರಿ. ಹಾ, ನೀನ ನೀನ
ಎದಕ್ಕೆ ಮಮ್ಮಿ ಇದು?
ಇದಾ ಬಜ್ಜಿ ಮಾಡ್ತೇನೆ. ಹ್ಞೂ, ಮತ್ತು ನಿಮ್ಮ ದೊಡ್ಡಪ್ಪ ಊಟ ಒಲ್ಲೆ ಅಂತಾನ.
ಏನೇನು ಹಾಕಿದಿ ಅದ್ರಾಗ?
ಬಜ್ಜಿ ಚಾ ಕುಡಿದು ಸುಮ್ಮ ಮಕ್ಕೊಂಬಿಡೋದು.
ಅದ್ರಾಗ ಏನೇನು ಹಾಕಿ ಖಾರದಾಗ?
ಇದು ಜೀರಿಗೆ, ಉಪ್ಪು, ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ.
ಚಾ ಕುಡಿದು ಸುಮ್ಮನೆ ಯಾಕೆ ಮುಕ್ಕೋತೀರಿ?
ನಮಗೆ ಕೆಲಸ ಇರ್ತಾವಳಪ್ಪ.
ಅದ ನೀವು ಚಾ ಕುಡ್, ನಾ ಬರ್ತೇನೆ ಎಂಟು ಒಂಬತ್ತಕ್ಕ.
ಹ್ಞೂ
ನೀವು ಚಾ ಕುಡ್ ಸುಮ್ಮ ಮುಕ್ಕು, ನಾ ಬರ್ತೇನೆ. ಬಂದ್ರೆ ಜಗಳ ಮಾಡೋದಾಯ್ತಲ್ಲ, ಮುಕ್ಕೊಳ್ದ್ಯಾಕ ಸುಮ್ಮ?
ಮಾಡೋಣ, ಜಗಳ ಮಾಡೋಣ.
ಅದನ್ನ ಯಾರು ಮಾಡ್ತಾರೆ? ನಿಮ್ಮವ್ರು ಬರ್ತಾರೆ, ನಿಮ್ಮ ಅಪ್ಪ ಬರ್ತಾನೆ ಜಗಳ ಮಾಡಕ್ಕೆ. ಇಲ್ಲಿ ನೀನ ಮಾಡ್ಬೇಕು.
ಅವಟ್ ಅರ್ಧ ಆಗ್ಯಾರ ನನಗೆ.
ಅದ್ ನೀನ ಬರ್ಬೇಕಲ್ಲ.
ಹ್ಞೂ
ಅವ್ರು ಹಡದು ಕೊಟ್ಟ ಬಿಟ್ಟಾರ. ಹೋಗ ಅತ್ತ ಬರ್ದಾಡ್ಕೊತ ಗುದ್ದಾಡ್ಕೊತ ಅಂತ ಹೇಳಿ.
ಇದು ಮೆಣಸಿನ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಬೋದು, ಗೊತ್ತಿಲ್ರಿ ನಮ್ಮ ಮನೆಯವ್ರ ಖಾರ ತಿನ್ನಂಗಿಲ್ಲ. ಇದ ಹಸಿ ಖಾರ ಹರಿಬೇಕಾದ್ರೆ ಘಮ ಘಮ ಘಾಟ್ ಬರ್ತೈತಿ ಇದ. ಅದು ಘಾಟ್ ಬಂದ್ರನ ಅದ ಬ್ಯಾಗ್ ಜುಳು ಜುಳು ನೀರ್ ಬಂದ್ಬಿಡ್ತಾವ ನನಗೆ. ಹೆಂಗಿತ್ತ ಬಿಸಿ ರೊಟ್ಟಿ ಅಥವಾ ಬಿಸಿ ಚಪಾತಿ ಇಲ್ಲ ಕಡಕ್ ರೊಟ್ಟಿ ಆದ್ರೂ ನಡಿತೈತಿ. ಇದನ್ನ ಹಚ್ಕೊಂಡು ಯಾವಾಗ ತಿಂದೇನೋ ಅಂತ ಅನಿಸ್ತೈತಿ ನನಗ. ಬಟ್ ಕೆಲವೊಂದ್ ಟೈಮಲ್ಲಿ ನಾನು ಹಸಿ ಖಾರನ ತಿನ್ನೋದು ಸ್ಕಿಪ್ ಮಾಡ್ದಂಗೆ ತಿನ್ನಂಗಿಲ್ಲ. ಇದು ಭಾಳ ಹೀಟ್ ಅಲ್ಲ ಹಸಿ ಖಾರ, ಹಾಗಾಗಿ
ಹೀಟ್ ಅಮ್ಮಿ ಅದ.
ಹ್ಮ್ ಈಗ ಪ್ರೆಗ್ನೆನ್ಸಿ ಟ್ರೈ ಮಾಡೋರು, ಪ್ರೆಗ್ನೆಂಟ್ ಇದ್ದವರು ಹಸಿ ಖಾರ ತಿನ್ಬಾರ್ದು. ನೀವು ಬಾಯಾಗ ಜುಳು ಜುಳು ನೀರ್ ಬರ ತಿನ್ನಾಕಂತ ಯಾಕಂತ ಇದ್ರ ಬಜ್ಜಿಗೆ ಆತ ತಿನ್ನಾಕ ಅಂತ ನೀವು ಬಾಯಾಗ ಜುಳು ಜುಳು ನೀರ್ ಬರಾಕತ್ತಾವ ಮನೇಲಿ. ಅಷ್ಟು ಮಸ್ತ್ ಆಕೈತ್ರಿ ಇದ, ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತಿ. ಇದನ್ನ ಹುರ್ದಿಲ್ಲ ನಾನು, ಮತ್ತೆ ಹುರಿದ್ರೂ ಇನ್ನೂ ರುಚಿ ಆಕೈತಿ, ಹುರಿಲಿಲ್ಲ ಅಂದ್ರೂ ರುಚಿ ಆಕೈತಿ. ಎಲ್ಲ ಹಾಕಿರ್ತೇವಲ್ಲ, ಬೆಳ್ಳುಳ್ಳಿನೂ ಹಾಕೇನಿ ಇದಕ್ಕ. ಖಾರ ರೆಡಿ ಆತ್ ನೋಡ್ರಿ. ಬಿಸಿ ಅನ್ನದ ಜೊತೆ ತುಪ್ಪ ಹಾಕೊಂಡ್ ತಿಂದ್ರ ಹಬ್ಬಬ್ಬಬ್ಬಾ ಸ್ವರ್ಗ ಸ್ವರ್ಗ. ಬಟ್ ಏನು ಮಾಡೋದ್ರಿ, ನಾ ಅನ್ನ ಉಣ್ಣಂಗಿಲ್ಲ ಈಗ. ನಾ ಬಜ್ಜಿ ಇತಿ ಮಾಡಿ ಆದ್ರಿಂದ ಸಿಗ್ತೇವ್ರಿ.
ಏನು ಮಾಡಾಕ್ತೀರಿ?
ನಾವು ಬಜ್ಜಿ ಮಾಡಾಕತ್ತೀವಿ.
ಹ್ಞೂ ಹ್ಞೂ.
ಹ್ಞೂ, ನಾವು ಎಲ್ಲ ಊರಾಗ ಹೋಗಿದ್ದು ಫೋನ್ ಹಚ್ಚಿದ್ವಿ ನಾವು, ಅಲ್ಲಿ ದನ ಮೇಯ್ಸಾಕತ್ತಿದ್ವಿ.
ಎದಕ್ಕದು ಬಜ್ಜಿ?
ಹಂಗೆ ಎಲ್ಲಿದ್ದೀಪ ಅಂತಾನೆ, ಊರಾಗ ಹೋಗೇನಿ ಮಮ್ಮಿ ಅಂತಂದ. ಯಾಕಂತಾನೆ, ಹಂಗೆ ಅಡ್ಡಾಡಕ್ಕಂತಂದ. ಬರೋದು ಯಾವಾಗ ಅಂತಾನೆ, ಎಂಟು ರಾತ್ರಿ ಎಂಟಕ್ಕೆ ಮಮ್ಮಿ ಅಂತಂದ. ಹೆಂಗಾದ್ರೆ ಹೆಂಗೆ ಮುಂದೆ.